ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ವಿರಾಜ್ ಇನ್ನೂ ಬಂದಿರಲಿಲ್ಲ. ಸಮಯ ನೋಡಿದ್ಲು ಸಿರಿ. 1 ಮೀರಿತ್ತು. ಯಾಕೇನು ವಿರಾಜ್ ಸರ್ ಬಂದಿಲ್ಲ, ನನ್ನ ಮೇಲೆ ಕೋಪದಿಂದ ಬಂದಿಲ್ವೇನೋ ಎಂದ್ಕೊಂಡು ಆಮೇಲೆ ಬರೋಣ ಎನ್ನುತ್ತಾ ಬಾಗಿಲು ತೆರೆಯೋದಕ್ಕೂ ವಿರಾಜ್ ಒಳಗೆ ಬರೋದಕ್ಕೂ ಒಂದೇ ಸಮಯ. ಇಬ್ಬರ ನೋಟ ಮಿಲನವಾಗಿತ್ತು. ಅವನು ಅವಳನ್ನು ನೋಡಿ ಗುಳಿಕೆನ್ನೆಯಲ್ಲಿ ನಗುತ್ತಾ ಗುಡ್ ಮಾರ್ನಿಂಗ್ ಎಂದರೆ ಇವಳು ಅವನನ್ನು ನೋಡ್ತವಳೆ ತಲೆ ತಗ್ಗಿಸಿ good morning sir, sketch ready ಇದೆ, ನೋಡಿ ಫೈನಲ್ ಮಾಡಿ ಎಂದು ಹೇಳಿದವಳೆ ಹಾಗೆ ಟೇಬಲ್ ಕಡೆಗೆ ಹೋಗಿ ಸ್ಕೆಚ್ ಅಲ್ಲಿಟ್ಟು ಇಲ್ಲಿಟ್ಟಿದ್ದೀನಿ ಸರ್ ಎಂದು ಇನ್ನೇನು ಹೊರ ನಡೆಯಬೇಕು ಅಡ್ಡ ಬಂದಿದ್ದ ವಿರಾಜ್. ಅವಳಂತೂ ಅವನನ್ನು ನೋಡೋ ಸಾಹಸ ಕೂಡ ಮಾಡಲಿಲ್ಲ. ನೆಲ ನೋಡ್ತಾ ಮತ್ತೊಂದು ಕಡೆಗೆ ಹೋಗೋಕೆ ನೋಡಿದ್ಲು. ಆದರೂ ಅಡ್ಡ ಬಂದಿದ್ದನು ವಿರಾಜ್. ಇನ್ನೂ ಕೋಪ ಇದೆಯಾ ಬಂಗಾರಿ ಎಂದು ಸಿಹಿಯಾಗಿ ಕೇಳಿದ. ಅವಳಂತೂ ಬುಸುಗುಡುವ ಹಾವಿನ ಹಾಗೆ ನಿಂತಿದ್ಲು. IBP ಮಾಡಿಕೊಂಡು ಆಸ್ಪತ್ರೆ ಸೇರೋ ಆಲೋಚನೆ ಇದ್ದರೆ ಕೈ ಬಿಡ ಆಫ್ ಶರ್ಟ್, ನನಗೆ ನಿನ್ನ ಆರೋಗ್ಯ ಇಂಪಾರ್ಟೆಂಟ್ ಎಂದು ನಕ್ಕನು. ಅವಳಿಗೆ ಅವನ ಈ ಮಾತುಗಳು ಕೊಂಚವೂ ವ್ಯತ್ಯಾಸ ತರಿಸಲಿಲ್ಲ. ಹಾಗೆ ಮೂತಿ ಮುರಿಯುತ್ತಾ ಎಡಕ್ಕೆ ಬಂದಾಗ ಸಿಡುಕಿದ್ರು ಸಖತ್ತು ಸ್ವೀಟಾಗಿ ಕಾಣ್ತೀಯಲ್ಲೇ ಆಫ್ ಶರ್ಟ್ ಎಂದು ಗಲ್ಲ ಮುಟ್ಟಿದ ಕೂಡಲೇ ಮುಟ್ಟಿ ಮಾತಾಡಬಹುದು ಅಂತ ಬಾಂಡಿಂಗ್ ಮಾಡಿ ಕೊಟ್ಟಿಲ್ಲ ನಾನು, ದೂರ ನಿಲ್ಲಿ, ನೀವು ಹೇಳಿದ್ದು ನಾನು ಮಾಡಾಯ್ತು, ಹೋಗಿ ಚೆಕ್ ಮಾಡಿ ಎಂದು ಹೊರಡಬೇಕು. ಮಂಡೋರಿ, ನಾನು ಹೇಳೋದು ಸ್ವಲ್ಪ ತಾಳ್ಮೆಯಿಂದ ಕೇಳ್ತೀಯಾ? ಈಗ ನನಗೆ ಕೋಪ ಇಲ್ಲ, ನೀನು ಕೋಪ ಮಾಡ್ಕೊಳ್ದೆ ನಿಂತು ಮಾತಾಡ್ತೀಯಾ ಎಂದು ಮೆತ್ತಗೆ ಮಾತು ಶುರು ಮಾಡಿದ. ಐಸಿರಿ ಐಸಿರಿ ರಮಣಕಾಂತ್ ನನ್ನ ಹೆಸರು. ನೀವು ಬೇಕಾದ್ರೆ ಪೂರ್ತಿ ಹೆಸರನ್ನೇ ಕರಿಬಹುದು, ಇಲ್ಲ ಸಿರಿ ಅಂತ ಕರಿಬಹುದು. ಬಂಗಾರಿ ಸಿಂಗಾರಿ ಮಂಡೋದ್ರಿ ಅಂತೆಲ್ಲ ಕರಿಬೇಡಿ ಎಂದು ಬೇರೆ ಕಡೆಗೆ ನೋಡ್ದ. ನಿನ್ನೆ ಜಗಳವನ್ನು ಇವತ್ತಿಗೂ ಯಾಕೆ ಮುಂದುವರಿಸ್ತಿದ್ಯಾ? ನೆನ್ನೆ ನೆನ್ನೆಗೆ ನಾಳೆ ನಾಳೆಗೆ ಅನ್ನೋದು ಯಾರೂ ಹೇಳ್ಕೊಟ್ಟಿಲ್ವಾ ನಿಂಗೆ? ಬಿಟ್ಟಾಕೆ ಹಾಫ್ ಶರ್ಟ್ ಎಂದು ಅವಳ ತೋಳು ಬೆಳೆಸಬೇಕು. ನಿಮ್ಮ ಆಫೀಸ್ ಎಂಪ್ಲಾಯೀಸ್ ಜೊತೆಗೆ ಹೀಗೇನಾ ನೀವು ಬಿಹೇವ್ ಮಾಡೋದು? ನನ್ನ ಕೆಲಸ ಇಲ್ಲಿ ಕಾಸ್ಟ್ಯೂಮ್ ಡಿಸೈನ್ ಮಾಡೋದು, ಅದನ್ನು ಮಾಡೋಕೆ ಬಿಡಿ. ನಿಮ್ಮ ಕೆಲಸ ಏನು ಅನ್ನೋದು ಮರೆತು ನಡ್ಕೊಳ್ಬೇಡಿ, ನನಗೆ ಅಡ್ಡ ಬರಬೇಡಿ ಎಂದು ಕಡ್ಡಿ ತುಂಡಾದ ಹಾಗೆ ನುಡಿದು ಬಾಗಿಲು ತೆರೆದು ಹೊರಗಡೆ ಹೊರಟಳು. ಸ್ಕೂಲ್ ಬಿಟ್ಟಿತ್ತು. ಪುಟ್ಟ ರಾವಣ ತನ್ನ ಮಾಮನಿಗಾಗಿ ಕಾಯ್ತಾ ನಿಂತಿದ್ದ. ಸೆಕ್ಯೂರಿಟಿ ಕೂಡ ಮಕ್ಕಳ ಪೇರೆಂಟ್ಸ್ ಬಂದ ಕೂಡಲೇ ಕಳಿಸ್ತಿದ್ದ. ಇದನ್ನು ಸರಿಯಾಗಿ ಗಮನಿಸುವ ಕಿಡ್ನಾಪರ್ ಸೆಕ್ಯೂರಿಟಿ ಮೈಂಡ್ ಡೈವರ್ಟ್ ಮಾಡಲು ನೋಡಿದರು. ಒಬ್ಬ ಸೆಕ್ಯೂರಿಟಿ ಬಳಿ ಬಂದು ಯಾವುದೋ ಅಡ್ರೆಸ್ ಕೇಳ್ತಾ ನಿಂತಾಗ ಇನ್ನೊಬ್ಬ ಸೆಕ್ಯೂರಿಟಿ ಹಳೆ ದೋಸ್ತ್ ಬಗ್ಗೆ ಕೇಳ್ತಾ ನಿಂತ. ಮತ್ತೋರ್ವ ಪುಟಾಣಿ ಕಡೆ ಬಂದು ಪುಟಾಣಿ ಕೇಳಿಸಿಕೊಳ್ಳುವ ಹಾಗೆ, it's okay ಪುಟ್ಟ, ನಿನ್ನ ಮೊಮ್ಮ ನಿಂಗೆ ಸಿಕ್ಕಿದ್ರು ಅಲ್ವಾ, ಅಷ್ಟು ಸಾಕು ನಮಗೆ. ನಾವು ಕಳೆದು ಹೋದ ಅಪ್ಪ ಅಮ್ಮ ಮಕ್ಕಳನ್ನ ಹುಡುಕಿ ಒಂದು ಫ್ಯಾಮ್ಲಿ ಸರಿ ಮಾಡುವ ಕೆಲಸ ಮಾಡ್ತೀವಿ, ಅದೇ ನಮ್ಮ ಜಾಬ್, ನೀವು ಖುಷಿಯಾಗಿರಿ ಎಂದು ಹೇಳ್ತಾ ಚೋಟು ಕಡೆ ನೋಡ್ದ. ಚೋಟು ಕಿವಿ ಚುರುಕು, ಇವ್ರು ಕಳೆದು ಹೋದವರ ನನ್ನ ಹುಡ್ಕೊಡ್ತಾರಾ ಎನ್ನುವಂತೆ ಲೆಕ್ಕ ಮಾಡ್ತಿದ್ದ ಚೋಟು. ಈಗ ನಾನು ಇಲ್ಲೇ ಸ್ಕೂಲ್ ಹತ್ರ ಇದ್ದೀವಿ. ವಿರಾಟ್ ಸಿಂಹಾದ್ರಿ ಅಂತ ಒಬ್ಬ ಬಿಸ್ನೆಸ್ ಮ್ಯಾನ್ ತನ್ನ ಮಗ ಹೆಂಡ್ತಿನ ಹುಡುಕೊಡಿ ಅಂತ ಕೇಳಿದರು, ಅದಕ್ಕೆ ವಿರಾಟ್ ಸಿಂಹಾದ್ರಿನ ಹುಡುಕ್ ಬಂದ್ವಿ ಎಂದ ಕೂಡಲೇ, ಏನು ಪಪ್ಪ ನಮ್ಮನ್ನು ಹುಡುಕಿ ಕೊಡಿ ಅಂತ ಹೇಳಿದ್ರ? ನನ್ನಂತೆ ಪಪ್ಪ ನನ್ನ ಹುಡುಕ್ತಾ ಇದ್ದಾರಾ ಎಂದುಕೊಂಡು, ಓಯ್ ಗಡ್ಡಪ್ಪ, ವಿರಾಟ್ ಸಿಂಹಾದ್ರಿ ಗೊತ್ತಾ ನಿಮಗೆ ಎಂದು ಕೇಳಿದನು ಚೋಟು. ಗೊತ್ತಾ ಅಂತ್ಯ, ನಾವು ಅವ್ರ ಆಫೀಸಲ್ಲೇ ಕೆಲಸ ಮಾಡೋರು ಎಂದ ಆ ಕಿಡ್ನಾಪರ್. ನಿಮ್ಮ ಮುಖ ನೋಡಿದ್ರೆ ಅಲ್ಲಿ ಕೆಲಸ ಮಾಡೋ ಹಾಗಿಲ್ವಲ್ಲ ಎಂದ ಚೋಟು ಅನುಮಾನಿಸಿದ. ಅವರು ತಬ್ಬಿಬ್ಬು ಆದಾಗ ಐಡಿ ತೋರಿಸಿ ಗಡ್ಡಪ್ಪ ಎಂದ. ಅವನು ತನ್ನ ಗಡ್ಡ ಮುಟ್ಕೊಂಡು ಹಾಗೆ ಚೋಟು ಮುಂದೆ ಬಂದು, ನೋಡಪ್ಪ ಚೋಟಪ್ಪ, ಸಿಂಹಾದ್ರಿ ಆಫೀಸ್ ಐಡಿ ನೋಡು ಎಂದ. ಏನೋ ದೊಡ್ಡ ಇನ್ವೆಸ್ಟಿಗೇಷನ್ ಆಫೀಸರ್ ರೀತಿ SMMHAADRI ಎಂದು ಓದಿ ಸಿಂಹಾದ್ರಿ ಎಂದನು ಚೋಟು. ಈಗ ಗೊತ್ತಾಯ್ತಾ, ವಿರಾಟ್ ಸಿಂಹಾದ್ರಿ ಅಂದರೆ ಸೂಪರ್ ಫೇಮಸ್. ಅವ್ರದ್ದು ಸಿಂಹಾದ್ರಿ ಆಫೀಸ್. ಅವ್ರಿಗೆ ಅಜ್ಜಿ, ಅಮ್ಮ, ಅಪ್ಪ, ಅಣ್ಣ, ಅತ್ತಿಗೆ, ಅಣ್ಣನ ಮಗಳು, ಹೆಂಡತಿ ಐಶ್ವರ್ಯ ರಮಣಕಾಂತ್, ಹಾಗೆ ವಿರಾಟ್ ಸಿಂಹಾದ್ರಿ ಅಂತ ಮಗನ ಹೆಸರು. ಅವನು ಛೋಟಾ ರಾವಣಂತೆ, ಅವನು ನಿನಗೆ ಗೊತ್ತಾ ಎಂದು ಕಿಡ್ನಾಪರ್ ಹೇಳೋ ಮುನ್ನವೇ ನಾನೇ ಎಂದನು ಚೋಟು. ಅವರು ಸಿಕ್ಕಿ ಬಿದ್ದ ಎಂದುಕೊಂಡಾಗ, ನಾನೇ ಛೋಟಾ ರಾವಣ್ ಫ್ರೆಂಡ್, ಇವತ್ತು ಛೋಟಾ ರಾವಣ್ ಸ್ಕೂಲ್ಗೆ ಬಂದಿಲ್ಲ, ನನ್ನ ಫ್ರೆಂಡ್ ಬಂದಿಲ್ಲ ಅಂತ ನನ್ನ ಸ್ನ್ಯಾಕ್ಸ್ ಬಾಕ್ಸ್ ಕೂಡ ಖಾಲಿ ಮಾಡಿಲ್ಲ ಎಂದನು ಚೋಟು. ಕಿಡ್ನಾಪರ್ಸ್ ಅಂತೂ ಮುಖ ಮುಖ ನೋಡಿಕೊಂಡು ಇದು ಅಂತಿಂತ ಬ್ರೀಡಲ್ಲ, ಸಿಕ್ಕಾಪಟ್ಟೆ ಚುರುಕಿದೆ ಎಂದ್ಕೊಂಡ್ರು. ಅವ್ರ ಮುಖ ನೋಡ್ತಾ, ಗಡ್ಡಪ್ಪ, ಛೋಟಾ ರಾವಣ್ ಯಾಕೆ ಸ್ಕೂಲ್ಗೆ ಬಂದಿಲ್ಲ ಅಂತ ಅವ್ರ ಪಪ್ಪನಿಗೆ ಟೀಚರ್ ಹತ್ರ ಬಂದು ವಿಚಾರಿಸೊಮ್ಮೆ ಹೇಳ್ತೀರಾ ಎಂದ ಚೋಟು. ಅವರು ಮನಸ್ಸಲ್ಲೇ ಇದು ಛೋಟಾ ರಾವಣ್ ಅಲ್ಲ, ಚತುರ ರಾವಣ್ ಎಂದುಕೊಂಡ್ರು. ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು ಅಂತ ಹೇಳ್ಕೊಡ್ತಿದ್ದವಳೆ ಕೋಪಕ್ಕೆ ಬುದ್ಧಿ ಕೊಟ್ಟಿದ್ಯಲ್ಲ ಎಂದು ವಿರಾಜ್ ಏನೋ ಹೇಳ್ತಾ ಹೊರಬರೋದಕ್ಕೂ ಸಿರಿ ನೋಡದೆ ಎಡವಿ ಓರ್ವನಿಗೆ ಗುದ್ದೋದಕ್ಕೂ ಒಂದೇ ಸಮಯ. ಸಾರಿ ಎಂದು ಆತನ ಕಡೆ ನೋಡ್ದವಳೆ ಅಚ್ಚರಿಯಾದಳು. ಯಾಕಂದರೆ ಅಲ್ಲಿದ್ದದ್ದು ರಜತ್ ನವದೀಪ್. ತಾನು ಸಾರಿ ಮೇಲ್ ಮಾಡಿದ್ರು ಯಾಕೆ ಬಂದಿದ್ದಾನಪ್ಪ ಎನ್ನುವಂತೆ ಗಾಬರಿಯಿಂದ ನೋಡಿ ಹಾಗೆ ವಿರಾಜ್ ಕಡೆಗೆ ತಿರುಗಿದಳು. ಅವನು ಕೆಂಪು ನೋಟ ಉರಿಯುವ ಸೂರ್ಯನಂತೆ ಸುಡುವಂತೆ ಕಂಡಿತ್ತು ಅವಳಿಗೆ. ರಜತ್ ಅವರೇ, ಯಾಕೆ ಬಂದ್ರಿ ಎಂದು ನೇರವಾಗಿ ಕೇಳಿದ್ಲು. ಅವನಂತೂ ಎಕ್ಸ್ಕ್ಯೂಸ್ ಮೀ ಎಂದನಷ್ಟೆ. ಇನ್ನಷ್ಟು ಬೆದರುವ ಸಿರಿ, ಮೊದಲು ಇಲ್ಲಿಂದ ಹೊರಡಿ, ನೀವು ನನ್ನ ಮೇಲ್ ನೋಡಲಿಲ್ವಾ, ಈ ಟೈಮ್ನಲ್ಲಿ ಬಂದು ಯಾಕೆ ಹೊಸ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಎಂದು ಅವನ ಕೈ ಹಿಡಿದು ನಡೆಯುವಾಗ ರಜತ್ಗೆ ಏನು ಹೇಳಬೇಕೋ ಗೊತ್ತೇ ಆಗಲಿಲ್ಲ. ಯಾಕಂದರೆ ಅವನಿಗೆ ಖುದ್ದಾಗಿ ವಿರಾಜ್ ಕಡೆಯಿಂದ ಕರೆ ಬಂದಿತ್ತು ಆಹ್ವಾನಕ್ಕೆ.
ನಿಂತ್ಕೊಳ್ಳಿ ಮಿಸ್ ಐಸಿರಿ ರಮಣಕಾಂತ್, ಬಚ್ಚಿಡೋಕೆ ರಜತ್ ನವದೀಪ್ ಅವರೇನು ನಿಮ್ಮ ಅಡುಗೆ ಮನೆಯ ಸಾಸಿವೆ ಡಬ್ಬಿ ಅಲ್ಲ. ನನ್ನ ಶೋ ಸ್ಪಾನ್ಸರ್ ಮಾಡೋಕೆ ಬಂದಿರೋರು, ನಾನೇ ಕರ್ಸಿದ್ದಕ್ಕೆ ಬಂದಿರೋರು
ಎನ್ನುತ್ತಾ ಬಂದನು ವಿರಾಜ್. ಸಿರಿಗೆ ಈಗ ತಲೆ ಕೆಟ್ಟಿತು.
ನಿನ್ನೆ ಬೈದು ಇವತ್ತು ಕರ್ಸದ್ನ ಎಂದು. ಹಾಗೆ ನಡೆದು ಬಂದು ರಜತ್ ಕೈ ಹಿಡಿದಿದ್ದ ಸಿರಿ ಕೈ ಸರಿಸಿ,
ಕಣ್ಣ ಮುಚ್ಚಾಲೆ ಆಡೋ ಜಾಗ ಇದಲ್ಲ ಬಂಗಾರಿ
ಎಂದು ಕಣ್ಣು ಹೊಡೆದು ನಕ್ಕನು. ಸಿರಿಗೆ ತಾನೀಗ ಏನು ಮಾಡಿದೆ ಎಂದು ನೆನೆದು ಮುಜುಗರ ಆಯಿತು. ಸಾರಿ ಸರ್ ಎಂದಳು ರಜತ್ ಕಡೆ ನೋಡಿ.
Thanks for accepting my request Viraj
ಎಂದು ಕೈ ಮುಂದೆ ಚಾಚಿದನು ರಜತ್. ಆದರೆ ವಿರಾಜ್ ಕೈ ಕುಲುಕದೆ,
ಕೈ ಕೊಡೋ ಅಭ್ಯಾಸ ನನಗಿಲ್ಲ. ಯಾಕಂದರೆ ಕೈ ಹಿಡಿದು ಹೊಸ ಸಂಬಂಧ ಬೆಳೆಸಿ ಮೋಸ ಮಾಡೋರೇ ಜಾಸ್ತಿ
ಎಂದು ವ್ಯಂಗ್ಯವಾಗಿ ನಕ್ಕು ಹಾಗೆ ಬಂದ ದಿಗಂತ್ಗೆ ರಜತ್ನ ಕರ್ಕೊಂಡು ನಡಿ ಎಂದು ಸನ್ನೆ ಮಾಡಿದ. ಬನ್ನಿ ಸರ್ ಎಂದು ದಿಗಂತ್ ರಜತ್ನ ಕರ್ಕೊಂಡು ಹೊರಟ. ರಜತ್ ಮಾತ್ರ ಚೂರು ಬೇಸರ ತೋರದೆ,
ನಾನು ನಿನಗೆ ಈ ಬಾರಿ ಖಂಡಿತ ಮೋಸ ಮಾಡಲ್ಲ ವೀರು, ನನ್ನ ತಪ್ಪಿಗೆ ಶಿಕ್ಷೆ ತಗೊಂಡೇ ಹೋಗ್ತೀನಿ
ಎಂದ್ಕೊಂಡು ಹೋದನು. ಅವನು ಹೋದ ಕೂಡಲೇ ಹೆಂಡತಿ ಕಡೆ ನೋಡ್ತಾ,
ಕಂಪ್ಲೀಟ್ ಪ್ರಾಜೆಕ್ಟ್ ಪ್ಲಾನ್ ಬಗ್ಗೆ ರಜತ್ಗೆ ವಿವರಿಸು
ಎಂದ. ಓಕೆ ಸರ್ ಎಂದಳು.
ವಿವರಿಸಿ ಅವ್ರ ಬಜೆಟ್ ಬಗ್ಗೆ ತಿಳ್ಕೊ
ಎಂದ. ಓಕೆ ಸರ್ ಎಂದಳು.
ನೆಕ್ಸ್ಟ್ ನೈರಾ ಜೊತೆಗೆ ಕಾಸ್ಟ್ಯೂಮ್ ಡೀಟೇಲ್ಸ್ ಶೇರ್ ಮಾಡು
ಎಂದ. ಓಕೆ ಸರ್ ಎಂದಳು. ಎಲ್ಲದಕ್ಕೂ ಓಕೆ ಎನ್ನುತ್ತಿದ್ದ ತನ್ನವಳ ಕಿವಿಯಲ್ಲಿ,
ಹಾಗೆ ನೆನ್ನೆ ಜಗಳದಲ್ಲಿ ನಂದೇ ತಪ್ಪಿತ್ತು ಅಂತ ಒಪ್ಪಿದ್ದೀನಿ, ಕ್ಷಮಿಸು ಬಂಗಾರಿ
ಎಂದ. ಓಕೆ ಸರ್ ಎಂದಳು. ನಂತರ ಅವನ ಕಡೆ ನೋಡಿ ದುರ್ಗುಟ್ಟಿ ಮಾತಾಡಬೇಕು. ತನ್ನ ಮಗ ಹೇಳಿಕೊಟ್ಟಿದ್ದ ಐಡಿಯಾ ಬಳಸಿ ಕೆನ್ನೆಗೆ ಪುಟ್ಟ ಮುತ್ತಿಟ್ಟು,
I love you ಮಂಡೋದರಿ
ಎಂದ. ಆ ಮುತ್ತಿಗೆ ಅವಕ್ಕಾದ ಸಿರಿ, ವಿರಾಜ್ ಸರ್ ಎಂದು ಏನೋ ಹೇಳೋ ಮುನ್ನವೇ,
ನನಗೆ ನಿನಗಿಂತ ನಿನ್ನ ಪ್ರೀತಿಗಿಂತ ಯಾವುದೂ ಹೆಚ್ಚಲ್ಲ ಮಂಡೋದರಿ. ಅದಕ್ಕೆ ನಾನೇ ನಿನಗಾಗಿ ನಿನ್ನ ಪ್ರೀತಿಗಾಗಿ ಸೋತು ಆ ರಜತ್ಗೆ ಕಾಲ್ ಮಾಡಿದೆ. ನಿನ್ನ ಪ್ರೀತಿ ಮುಂದೆ ನನಗೆ ನನ್ನ ಈಗೋ ಹೆಚ್ಚು ಅನ್ಸಲ್ಲ ಬಂಗಾರಿ. ಏನು ಬೇಕಾದರೂ ಇಲ್ಲದೆ ಬದುಕೋ ಶಕ್ತಿ ತಾಕತ್ತು ನನಗಿದೆ. ಆದರೆ ನೀನಿಲ್ಲದೆ ಇರೋ ಧೈರ್ಯ ನನಗಿಲ್ಲ. ಈ 4 ವರ್ಷದಲ್ಲಿ ನೀನಿಲ್ಲದೆ ಇರೋದು ಎಷ್ಟು ಕಷ್ಟ ಅಂತ ಗೊತ್ತಾಗಿದೆ. ಆ ಕಷ್ಟ ಮತ್ತೆ ರಿಪೀಟ್ ಆಗೋಕ್ಕೆ ನಾನು ಬಿಡಲ್ಲ. ಪ್ಲೀಸ್ ನನ್ನ ಅರ್ಥ ಮಾಡ್ಕೊ. ನನಗೂ ರಜತ್ಗೂ ಆಗೋದಿಲ್ಲ. ಆದರೂ ನಿನಗಾಗಿ ಸೋತು ಅವನನ್ನು ಕರೆಸ್ದೆ. ಇನ್ನೂ ಯಾಕೆ ನನಗೂ ಅವನಿಗೂ ಆಗೋದಿಲ್ಲ ಅಂತ ಸಂಶೋಧನೆ ಮಾಡೋ ಕೆಟ್ಟ ಕೆಲಸ ಮಾಡಬೇಡ. ನನ್ನ ಪಾಸ್ಟ್ನಲ್ಲಿ ಏನಾಗಿದೆ ಅನ್ನೋದು ಮುಖ್ಯ ಅಲ್ಲ, ಈಗ ಪ್ರೆಸೆಂಟ್ ಏನಿದೆ ಅದೇ ಮುಖ್ಯ. ಕೆಲ ಪಾಸ್ಟ್ ಕೇಳದೇ ಇರೋದೇ ಒಳ್ಳೆಯದು. ಏನು
ಎಂದು ಕೇಳ್ತಾ ಮತ್ತೊಂದು ಕೆನ್ನೆಗೆ ಮುತ್ತಿಟ್ಟ. ಆದರೂ ಸಿರಿ ಕರಗದೆ, ಒಡೆದ ಕನ್ನಡಿ ಕೂಡಲ್ಲ ವಿರಾಜ್ ಸರ್, ನಿಮ್ಮ ಕೋಪ, ರೋಷ, ಆವೇಶ, ದರ್ಪ, ಅಹಂ ಎಲ್ಲವನ್ನು ನೋಡಿ ಸಾಕಾಗಿದೆ. ದಯಮಾಡಿ ನನ್ನ ಮನಸ್ಸು ಬದಲಿಸುವ ಯೋಚನೆ ಬಿಟ್ಬಿಡಿ. ಈಗ ನೀವು ನನ್ನ ಬಾಸ್ ಮತ್ತು ನಾನು ಎಂಪ್ಲಾಯ್ ಅಷ್ಟೇ ನಮ್ಮ ನಡುವಿನ ರಿಲೇಷನ್ಶಿಪ್. ಇದು ಬಿಟ್ಟು ನಾನು ನಿಮ್ಮ ಯಾವ ಪರ್ಸ್ನಲ್ ವಿಚಾರಕ್ಕೂ ಅಡ್ಡ ಬರಲ್ಲ. ಮತ್ತು ನೀವು ಕೂಡ ನಿಮ್ಮಿಂದ ನನಗೆ ಅಥವಾ ನನ್ನಿಂದ ನಿಮಗೆ ಇನ್ನು ಯಾವ ಕಾರಣಕ್ಕೂ ಯಾವ ಬೇರೆ ರೀತಿಯ ವಿಚಾರದಲ್ಲಿ ಕೆಲಸ ಇಲ್ಲ, ಇರಲ್ಲ ಕೂಡ ಎಂದು ಹೋದಳು. ವಿರಾಜ್ಗೆ ಮತ್ತೆ ಕೋಪ ಬಂತು. ಆದರೂ ಅವಳನ್ನು ಓಲೈಸಲು ಮಾರ್ಗ ಹುಡುಕೋಣ ಅಂತ ಸುಮ್ಮನೆ ಆದ. ಸಿರಿಗೆ ಈಗ ಇನ್ನೂ ಹೆಚ್ಚು ತಲೆಬಿಸಿಯಾದ ಅನುಭವ. ಹಾಗೆ ಊಟಕ್ಕೆ ಬಂದ ಸಿರಿಗೆ ಕರೆ ಬಂತು. ಹಲೋ, ಹೇಳು ವಿದ್ಯುತ್ ಎಂದಳು. ಅಕ್ಕ, ಚೋಟುನ ನೀನು ಕರ್ಕೊಂಡು ಹೋದಾ ಎಂದು ಕೇಳಿದ. ನಾನಾ? ನನಗೆ ಸಿಕ್ಕಾಪಟ್ಟೆ ಕೆಲಸ, ನಾನ್ಯಾಕೋ ಕರ್ಕೊಂಡು ಬರ್ತೀನಿ? ನೀನೇ ಅಲ್ವಾ ದಿನ ಕರ್ಕೊಂಡು ಬರೋದು? ಚೋಟು ಇಲ್ವಾ ಅಲ್ಲಿ? ಅಪ್ಪ ನನ್ನ ಕೇಳ್ದ ಎಂದು ಗಾಬರಿಯಿಂದ ಕೇಳಿದ್ಲು. ಕೇಳಿದೆ, ಅವ್ರು ಈಗ ಸ್ಕೂಲ್ ಬಳಿ ಬಂದರು ಕಣೆ ಅಕ್ಕ, ಚೋಟು ಇಲ್ಲ ಇಲ್ಲಿ ಎಂದನು ದ್ಯೂತ್. ಅದನ್ನು ಕೇಳಿದ್ದೆ ಸಿರಿ ಎದೆಗೆ ಸಿಡಿಲು ಬಡಿದ ಹಾಗಾಯಿತು. ಮೊಬೈಲ್ ಕೈ ಬಿಟ್ಟು ಕುಸಿದಳು. ಮುಂದೆ ಚೋಟು ಮಿಸ್ಸಿಂಗ್ ಅಂತೆ. ಈಗ ಯಾರು ಸಹಾಯ ಕೇಳ್ತಾಳೆ ಮಂಡೋದರಿ? ನೋಡೋಣ, ಮತ್ತೆ ಸಿಗುವ. ನನ್ನ ವಾಯ್ಸ್ ಇನ್ನೂ ಸರಿ ಹೋಗಿಲ್ಲ, ಫುಲ್ ನೆಗಡಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.